ನಮಸ್ಕಾರ ಸ್ನೇಹಿತರೆ, 12 ರಾಶಿಯ 12 ಜೀವನ ಪಾಠಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಇಂದು ನಿಮ್ಮ ಮುಂದೆ ನಾನು ಸಾಮಾನ್ಯವಾಗಿ ಹೇಳುವ ರಾಶಿ ಫಲಗಳು ಅಲ್ಲ, ಇದು ನಿಮ್ಮ ಮನಸ್ಸಿಗೆ ಹತ್ತಿರವಾಗಿರುವ, ನಿಮ್ಮ ಜೀವನವನ್ನೇ ಬದಲಾಯಿಸಬಹುದಂತಹ 12 ರಾಶಿಗಳು, 12 ಜೀವನ ಪಾಠಗಳು. ಪ್ರತಿ ರಾಶಿ ಒಳಗೂ ಒಂದು ಪರ್ಸನಾಲಿಟಿ ಇದೆ, ಒಂದು ಹೋರಾಟ ಇದೆ, ಒಂದು ದೀಪ್ತಿ ಇದೆ. ಮೊತ್ತದಲ್ಲಿ ನಾವು ಎಲ್ಲರೂ ನಮ್ಮ ನಮ್ಮ ರೀತಿಯಲ್ಲಿ ವಿಶೇಷವಾಗಿದೆ. ಹೀಗಾಗಿ ಕೊನೆವರೆಗೂ ಕೇಳಿ, ಏಕೆಂದರೆ ನಿಮ್ಮ ರಾಶಿಗೆ ಬರುವಾಗ ನಿಮ್ಮ ಕಣ್ಣಿಗೆ ನೀರು ಬರಬಹುದು ಅಥವಾ ನಿಮ್ಮ ಮನಸ್ಸಿನಲ್ಲಿ ಬೆಳಕು ಮೂಡಬಹುದು. ರಾಶಿ ಫಲಗಳು ಮತ್ತು ರಾಶಿಯ ಬಗ್ಗೆ ವಿಶೇಷತೆಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲ್ನ ಇದೇ ಫಸ್ಟ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. 1, ಮೇಷರಾಶಿ. ಮೇಷರಾಶಿಯವರಿಗೆ ಹೊಸ ಆರಂಭದ ಜ್ವಾಲೆ. ಮೇಷರಾಶಿಯವರು ಹೃದಯದಲ್ಲಿ ಒಂದು ಜ್ವಾಲೆ ಇಟ್ಟುಕೊಂಡಿರುತ್ತಾರೆ. ಏನು ಕೆಲಸ ಮಾಡಿದ್ರೂ ಫುಲ್ ಎನರ್ಜಿಯಾಗಿ ಮಾಡುತ್ತಾರೆ. ಆದರೆ ಅವರ ಹಿಂದಿನ ದೊಡ್ಡ ನೋವು ಏನು ಗೊತ್ತಾ? ಅವರು ಮಾಡಿರುವುದನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಲೈಫ್ ಲೆಸನ್: ನಿನ್ನ ಫೈರ್ ನಾಯಿ ಮಂಗರೊಡಕ್ಕೆ ತೋರುತ್ತಿತ್ತು, ಆದರೂ ನಿಲ್ಲಿಸಬೇಡಿ. ನೀನು ಪ್ರಾರಂಭಿಸಿದರೆ ಜಗತ್ತು ನಿನ್ನ ಹಿಂದೆ ಬರುತ್ತದೆ. 2, ವೃಷಭ ರಾಶಿ. ಮೌನದ ಶಕ್ತಿ. ವೃಷಭ ರಾಶಿಯವರ ಜೀವನ ಸಿಂಪಲ್ ಆಗಿರೋದಿಲ್ಲ. ಅವರು ಮಾತು ಕಡಿಮೆ, ಕೆಲಸ ಹೆಚ್ಚು. ಆದರೂ ಅಪ್ರಿಸಿಯೇಷನ್ ಸಿಗೋದಿಲ್ಲ. ಲೈಫ್ ಲೆಸನ್: ನಿನ್ನ ಮೌನವೇ ನಿನ್ನ ಪವರ್. ಗಾಳಿಯಂತಹ ಕಾಲ್ಮ್ ಇದ್ದರೂ ಅಲೆಗಳನ್ನೇ ಸೃಷ್ಟಿಸುತ್ತಾರೆ. 3, mithuna rashi. ಎರಡು ಮುಖದ ಕಪ್ಪು ಅರ್ಥ. ಜನರಿಗೆ ಮಿಥುನ ಡಬಲ್ ಫೇಸ್ ಅನಿಸ್ತದೆ, ಆದರೆ ಅವರೊಳಗಿದೆ ಎರಡು ಮನಸ್ಸುಗಳು. ಒಂದೇ ವ್ಯಕ್ತಿಯೊಳಗೆ ಹಲವು ಕನಸುಗಳು ಇವೆ. ಲೈಫ್ ಲೆಸನ್: ನಿನ್ನ ಪರ್ಸನಾಲಿಟಿನ ವೀಕ್ನೆಸ್ ಅಂತ ಯಾರೇ ಹೇಳಿ, ಅದು ನಿನ್ನ ಸೂಪರ್ ಪವರ್ ಆಗಿದೆ. 4, kataka rashi. ಕಟಕ ರಾಶಿಯವರು ಹೃದಯಕ್ಕಿಂತ ದೈವವಿಲ್ಲ. ಕಟಕ ರಾಶಿಯವರು ಎಮೋಷನಲ್ ಆಗಿರುತ್ತಾರೆ. ಅವರು ಒಮ್ಮೆ ಯಾರನ್ನ ಪ್ರೀತಿಸಿದ್ರೆ ಜೀವವನ್ನೇ ಕೊಡುತ್ತಾರೆ. ಆದರೂ ಬದುಕಲ್ಲಿ ಅವರಿಗೆ ಹೆಚ್ಚು ನೋವು ಕೊಡ್ತಿದೆ. ಲೈಫ್ ಲೆಸನ್: ಹೃದಯ ಸಿಹಿಯಾಗಿದ್ದರೂ ಜೀವನ ಕಹಿಯಾಗಬಹುದು. ಆದರೂ ನಿನ್ನ ದಯೆ ಕೂಡ ಒಂದು ಆಶೀರ್ವಾದ.
5, simha rashi. ಸಿಂಹರಾಶಿಯವರು ರಾಜನಾದರೂ ಒಂಟಿಯಾಗಿರುತ್ತಾರೆ. ಸಿಂಹರಾಶಿಯವರು ರಾಯಲ್, ಕಾನ್ಫಿಡೆನ್ಸ್ ಹೈ. ಆದರೂ ಅವರು ಒಂಟಿಯಾಗಿ ಅಳುತ್ತಾರೆ. ಲೈಫ್ ಲೆಸನ್: ಎತ್ತರಕ್ಕೆ ಹೋದ ಮರಕ್ಕೆ ಗಾಳಿ ಹೆಚ್ಚು, ಹೃದಯ ದೊಡ್ಡದಾದವರಿಗೆ ನೋವು ಹೆಚ್ಚು. 6, kanya rashi. kanya rashi ಪರಿಪೂರ್ಣತೆ ಎನ್ನುವ ಶಾಪ. ಕನ್ಯಾ ಜನರನ್ನು ಕಟ್ಟುಹಾಕೋದು too much analysing. Life lesson: ಪರಿವರ್ತನೆ ಸುಂದರ, ಆದರೆ ಬದುಕು ಅಪರಿಪೂರ್ಣವಿದ್ದಾಗಲೂ ಸುಂದರ ಎಂಬುದನ್ನು ಮರೆಯಬೇಡಿ. 7, tula rashi. tula rashi ಎಲ್ಲರಿಗೂ ಒಳ್ಳೆಯದನ್ನೇ ನೋಡುವವರು. ತುಲಾ ನ್ಯಾಚುರಲ್ ಪೀಸ್ ಮೇಕರ್ಸ್. ಆದರೂ ಯಾರೂ ಅವರನ್ನು ಸೀರಿಯಸ್ ತೆಗೆದುಕೊಳ್ಳುವುದಿಲ್ಲ. ಲೈಫ್ ಲೆಸನ್: ಬ್ಯಾಲೆನ್ಸ್ ಇರುವವರು ಜಗತ್ತಿಗೆ ಬೇಕು. ಹಾಗಂತ ನಿನ್ನ ಕೈಂಡ್ನೆಸ್ಸನ್ನು ಬಿಟ್ಟುಬಿಡಬೇಡ. 8, vruschika rashi. ವೃಶ್ಚಿಕ ರಾಶಿಯವರು ಅಗ್ನಿ ಒಳಗೆ ಜನಿಸಿದವರು. ವೃಶ್ಚಿಕ ಮ್ಯಾಜಿಕ್ ಪರ್ಸನಾಲಿಟಿ. ಎಲ್ಲರಿಗೂ ಫಿಯರ್ ಪ್ಲಸ್ ರೆಸ್ಪೆಕ್ಟ್ ಕೊಡುವವರು. ಆದರೂ ಅವರು ಯಾರಿಗೂ ಟ್ರಸ್ಟ್ ಕೊಡೋದಿಲ್ಲ. ಲೈಫ್ ಲೆಸನ್: ಟ್ರಸ್ಟ್ ಮಾಡಿ, ನೋವು ಬಂದರೂ ಹೃದಯದ ಬಾಗಿಲು ಸಂಪೂರ್ಣವಾಗಿ ಮುಚ್ಚಬೇಡಿ. 9, dhanu rashi. ಸ್ವತಂತ್ರದ ಹುಡುಕಾಟ ಧನು ರಾಶಿಯದು. ಧನುಸ್ ಅಡ್ವೆಂಚರ್ ಕಟ್ಟಿಹಾಕೋದು ಇವರಿಗೆ ಇಷ್ಟ ಇಲ್ಲ. ಲೈಫ್ ಲೆಸನ್: ಫ್ರೀಡಮ್ ಬೇಡದೂ ಅಲ್ಲ, ಆ ಫ್ರೀಡಮ್ ಪಾತ್ಸ್ ಅನ್ನು ಪ್ರಾಪರ್ ಅರ್ಥ ಮಾಡಬೇಕು. 10, makara rashi. ಮಕರ ರಾಶಿಯವರಿಗೆ ಬದುಕು ಎನ್ನುವುದು ಪರ್ವತ ಇದ್ದ ಹಾಗೆ. ಮಕರ strongest, slow but steady climbers. ಆದರೆ ಚೈಲ್ಡ್ಹುಡ್ನಿಂದಲೇ ಇವರಿಗೆ ಸ್ಟ್ರಗಲ್ ಜಾಸ್ತಿ. ಲೈಫ್ ಲೆಸನ್: ಶಿಖರ ಎತ್ತರವಾದಷ್ಟು ಪ್ರಯಾಣ ಸುಂದರ. ನೀನು ಏರುತ್ತಾ ಇರು. 11, kumbha rashi. ಕುಂಭರಾಶಿಯವರು ಮನಸ್ಸಿನಲ್ಲಿ ಸಾವಿರ ಗ್ರಹಗಳು. ಕುಂಭ rare thinkers, world ahead ideas, people rarely understand them. Life lesson: ವಿಷನರಿಯರ್ಸ್ನನ್ನು ಜಗತ್ತು ತಡವಾಗಿ ಅರ್ಥ ಮಾಡಿಕೊಳ್ತದೆ. Be patient. 12, ಮೀನರಾಶಿಯವರು. ಮೀನರಾಶಿಯವರು ಕನಸುಗಾರರ ಲೋಕ. meena rashi ಹೃದಯ ಮೃದು. ಅವರ ಕಲ್ಪನೆ, ಕಲೆ, ಪ್ರೀತಿ ಇವುಗಳಲ್ಲೇ ಬದುಕುವವರು. ಲೈಫ್ ಲೆಸನ್: ನಿನ್ನ ಇಮ್ಯಾಜಿನೇಷನ್ನನ್ನು ಹುದುಗಿಸಬೇಡ, ಅಲ್ಲಿ ನಿನ್ನ ಫ್ಯೂಚರ್ ಹಿಡನ್ ಇದೆ. ಹೀಗಾಗಿ ಸ್ನೇಹಿತರೆ, ರಾಶಿ ಏನೇ ಇರಲಿ, ಜೀವನ ಎಲ್ಲರಿಗೂ ಪಾಠ ಕೊಡುತ್ತದೆ. ನೀವು ಯಾವ ರಾಶಿಯವರಾದರೂ ನಿಮ್ಮೊಳಗಿನ ಶಕ್ತಿಯನ್ನು ಈಗಿಂದಲೇ ಕಾಣಲು ಪ್ರಾರಂಭಿಸಿ. ನಿಮ್ಮ ರಾಶಿ ಕೇವಲ ಬಿಗಿನಿಂಗ್. ನಿಮ್ಮ ಜೀವನದ ಕತೆ ನಿಮ್ಮ ಕೈಯಲ್ಲಿದೆ.
ಇದೇ ರೀತಿ ಇನ್ನೂ ಹೆಚ್ಚು ರಾಶಿ ಭವಿಷ್ಯ ಹಾಗೂ ರಾಶಿ ಫಲಗಳು ಹಾಗೂ ಮೋಟಿವೇಶ್ನಲ್ ಸ್ಟೋರಿ, ಮೋಟಿವೇಶ್ನಲ್ ಧೈರ್ಯದ ಮಾತುಗಳನ್ನು ಕೇಳಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮುಂದಿನ ವಿಡಿಯೋ ಕುಂಭರಾಶಿಯ ಫಲಗಳ ಬಗ್ಗೆ ಇರುತ್ತದೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಇನ್ನೂ ಹೆಚ್ಚು ವಿಡಿಯೋಗಳನ್ನು ಮಾಡಲು ಪ್ರೇರಣೆ ನೀಡಿದ ಹಾಗೆ ಆಗುತ್ತದೆ. ಹಾಗೆ ನಾವು ಮಾಡಿದ ಮೊದಲ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. Thank you, ಧನ್ಯವಾದಗಳು.